ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಿದ್ದೀರಾ ಗ್ಲೋರಿ ಟಿವಿ, ನಾನು ಆರತಿ ಬೆಳವಿ. ವೀಕ್ಷಕರೇ, belagavi ಹೊಸ ವಂದೇ ಭಾರತ್ ರೈಲು ಘೋಷಣೆ ಮಾಡುವ ಮೂಲಕ ಉತ್ತರ ಕರ್ನಾಟಕಕ್ಕೆ 4 ವಂದೇ ಭಾರತ್ ರೈಲ್ವೆ ಸೇವೆ ಸಿಕ್ಕಂತಾಗಲಿದೆ. ಇದಲ್ಲದೆ ಕರ್ನಾಟಕಕ್ಕೆ ವಂದೇ ಭಾರತ್ ರೈಲುಗಳ ಸಂಖ್ಯೆ 11ಕ್ಕೆ ಹೆಚ್ಚಿಸಿದಂತಾಗಿದೆ. ಉತ್ತರ ಕರ್ನಾಟಕದ 4ರಲ್ಲಿ 3 ರೈಲುಗಳು ಕಿತ್ತೂರು ಕರ್ನಾಟಕ, ಇನ್ನೊಂದು ಕಲ್ಯಾಣ ಕರ್ನಾಟಕಕ್ಕೆ ಲಭಿಸಿದೆ. ಇದರ ಜೊತೆಗೆ ಬೆಳಗಿನ ಅವಧಿಯಲ್ಲಿ ಹುಬ್ಬಳ್ಳಿಯಿಂದ ಬೆಂಗಳೂರಿಗೆ ಹೊರಡಬೇಕೆನ್ನುವ ಬಹುಜನರ ಬೇಡಿಕೆಯೂ ಕೂಡ ಈಡೇರಿದಂತಾಗಿದೆ. ಮೇ 6ರಂದು ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಅವರು ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೆ ಪತ್ರವನ್ನು ಬರೆದಿದ್ದು, ಹೊಸದಾಗಿ belagavi Bengaluru Vande ಭಾರತನ್ನು ಅನುಮೋದಿಸಲಾಗಿದ್ದು, ಈ ರೈಲ್ವೆಯ ಸೇವೆಯು ಬೆಳಗ್ಗೆ belagaviಯಿಂದ ಬೆಂಗಳೂರಿಗೆ ಹೊರಡಲಿದೆ. ಇದಕ್ಕೆ ಪ್ರತಿಯಾಗಿ ಇದು ಮಧ್ಯಾಹ್ನ ಬೆಂಗಳೂರಿನಿಂದ belagaviಗೆ ವಾಪಸ್ಸಾಗಲಿದೆ ಎಂದು ತಿಳಿಸಿದ್ದನ್ನು ಇಲ್ಲಿ ಸ್ಮರಿಸಬಹುದು. ಆದರೆ ಹೊಸ ವಂದೇ ಭಾರತ್ ಯಾವ ದಿನಾಂಕದಿಂದ ಪ್ರಾರಂಭವಾಗಲಿದೆ ಎಂಬುದನ್ನು ಉಲ್ಲೇಖ ಮಾಡಿಲ್ಲ. ಈ ಮೊದಲು belagavi Bengaluru ನಡುವೆ ನವೆಂಬರ್ 2023ರಲ್ಲಿ ವಂದೇ ಭಾರತ್ ಪ್ರಾಯೋಗಿಕ ಸಂಚಾರವನ್ನು ನಡೆಸಲಾಗಿತ್ತು. ಲೋಂಡಾ ಜಂಕ್ಷನ್ನಲ್ಲಿ ನಡೆದಂತಹ ತಾಂತ್ರಿಕ ಕಾರಣಗಳಿಂದಾಗಿ ಅದನ್ನು ಮುಂದೂಡಲಾಗಿತ್ತು. ಆದರೆ ಇದೇ ಮಾರ್ಗದಲ್ಲಿ ಹುಬ್ಬಳ್ಳಿ ಪುಣೆ ಮಧ್ಯೆ ವಂದೇ ಭಾರತ್ ಸಂಚಾರವನ್ನು ಆರಂಭಿಸಲಾಗಿದೆ. ಆದರೂ belagaviಯಿಂದ ಬೆಂಗಳೂರಿಗೆ ಯಾಕೆ ಅವಕಾಶಗಳನ್ನು ನೀಡುತ್ತಿಲ್ಲ ಎಂಬುದು ಚರ್ಚೆಗೆ ಗ್ರಾಸವಾಗಿತ್ತು. ಧಾರವಾಡ ಬೆಂಗಳೂರು ಧಾರವಾಡ ವಂದೇ ಭಾರತ್ ರೈಲನ್ನು belagaviಯವರೆಗೆ ವಿಸ್ತರಿಸುವ ಬಗೆಗೆ ವ್ಯಾಪಕವಾದಂತಹ ಚರ್ಚೆಗಳು ನಡೆದಿದ್ವು. ಇದಕ್ಕೆ ಅಷ್ಟೇ ತೀವ್ರ ವಿರೋಧವೂ ಕೂಡ ವ್ಯಕ್ತವಾಗಿತ್ತು. ಇದೀಗ belagavi ಬೆಂಗಳೂರಿಗೆ ಹೊಸ ವಂದೇ ಭಾರತ್ ಪ್ರಕಟಿಸುವ ಮೂಲಕ ಎಲ್ಲ ಚರ್ಚೆಗಳಿಗೆ ಬ್ರೇಕ್ ಬಿದ್ದಂತಾಗಿದೆ. ಹೊಸ ರೈಲು ಬೆಳಗ್ಗೆ belagaviಯಿಂದ ಹೊರಟು ಮಧ್ಯಾಹ್ನ ಬೆಂಗಳೂರನ್ನ ತಲುಪಲಿದೆ. ಬೆಂಗಳೂರಿನಿಂದ ಮಧ್ಯಾಹ್ನ ಹೊರಟು ರಾತ್ರಿ belagaviಯನ್ನ ತಲುಪಲಿದೆ. ಈ ರೈಲು ಲೋಂಡಾ, ಧಾರವಾಡ, ಹುಬ್ಬಳ್ಳಿ, ಹಾವೇರಿ, ದಾವಣಗೆರೆ, ತುಮಕೂರು ಮತ್ತು ಯಶವಂತಪುರದಲ್ಲಿ ನಿಲುಗಡೆಯಾಗುವ ಸಾಧ್ಯತೆಗಳಿದ್ದಾವೆ. ರೈಲ್ವೆ ಮಂಡಳಿಯು ಕೆಲವೇ ದಿನಗಳಲ್ಲಿ ಸಂಚಾರದ ಪ್ರಾರಂಭ ದಿನಾಂಕ ಮತ್ತು ದರದ ವಿವರಗಳನ್ನು ಪ್ರಕಟಿಸುವಂತಹ ನಿರೀಕ್ಷೆ ಇದೆ. ಕರ್ನಾಟಕದಲ್ಲಿ ಪ್ರಸ್ತುತ 10 ವಂದೇ ಭಾರತ್ ರೈಲುಗಳು ಸಂಚಾರವನ್ನ ಮಾಡುತ್ತಿದ್ದಾವೆ. ಬೆಂಗಳೂರಿನಿಂದ 5, ಧಾರವಾಡ, ಕಲಬುರಗಿ, ಹೈದರಾಬಾದ್, ಕೊಯಮತ್ತೂರು ಮತ್ತು ಮಧುರೈ, ಮೈಸೂರಿನಿಂದ ಚೆನ್ನೈಗೆ 2, ಬೆಂಗಳೂರು ಮೂಲಕ ಮಂಗಳೂರಿನಿಂದ 2, ಮಡಗಾಂವ್ ಮತ್ತು ತಿರುವನಂತಪುರಕ್ಕೆ ಮತ್ತು ಹುಬ್ಬಳ್ಳಿಯಿಂದ ಪುಣೆಗೆ 1 ವಂದೇ ಭಾರತ್ ರೈಲು ಸಂಚಾರವನ್ನ ಮಾಡುತ್ತಾ ಇದ್ದಾವೆ. ಈ ಸಾಲಿಗೆ belagavi Bengaluru ಕೂಡ ಸೇರಲಿದೆ. belagavi Bengaluru Vande Bharat ಹೊಸ ರೈಲು ಬಗ್ಗೆ ರೈಲ್ವೆ ಮಂಡಳಿಯಿಂದ ಇನ್ನೂವರೆಗೂ ಅಧಿಕೃತ ಅನುಮೋದನೆ ಬಂದಿಲ್ಲ. ಈ ಬಗ್ಗೆ ಮಂಡಳಿಯು ಹೊಸ ರೈಲು ಸಂಚಾರ ಪ್ರಾರಂಭ ಮತ್ತು ವೇಳಾಪಟ್ಟಿಯೊಂದಿಗೆ ಅನುಮೋದನೆ ಬರುವ ಸಾಧ್ಯತೆ ಇದೆ. ಯಾವಾಗ ಎಂಬುದರ ನಿರೀಕ್ಷೆಯಲ್ಲಿದ್ದೇವೆ ಎಂದಿದ್ದಾರೆ.
ಡಾಕ್ಟರ್ ಮಂಜುನಾಥ್ ಕನಮಡಿ, ಮುಖ್ಯ ಸಾರ್ವಜನಿಕ ಸಂಪರ್ಕಾಧಿಕಾರಿ, ನೈಋತ್ಯ ರೈಲ್ವೆ, ಹುಬ್ಬಳ್ಳಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಶಕ್ತಿ.